ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಸ್ನೇಹಿತರೆಲ್ಲರೂ? ನನಗಂತೂ ಹುಷಾರಿಲ್ಲ ರೀ, ಫುಲ್ ಟಯರ್ಡಾಗಿ ಸುಮ್ಮನೆ ಕುಂತ್ಬಿಟ್ಟೀನಿ ನೋಡ್ರಿ. ಅದ್ರಾಗ ಎದ್ದು ಒಂಚೂರು ಟಿಫನ್ ಅದು ಮಾಡೀನಿ. ಕಾವೇರಿ ರೆಡಿ ಆಗ್ಯಾಳ, ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಉಪ್ಪಿಟ್ಟು ಮಾಡೇನಿ ನೋಡ್ರಿ ನಾಷ್ಟಕ್ಕೆ. ನಾನು ತಿಂದ್ಬಿಡ್ತೀನಿ ಬಿಸಿ ಬಿಸಿದ. ನನಗೂ ಒಂದು ಟೈಪ್ ಗಂಟ್ಲನ ನೋವು ಆದಂಗೆ ಆಗೈತಿ. ಬರ್ರಿ ನಾಷ್ಟ ಮಾಡೋಣ. ಉಪ್ಪಿಟ್ಟು, ಉಪ್ಪಿಟ್ಟು, ಶೇವು.
ಕುಡಿಬೇಕಲ್ಲ, ಏನು ಅದಕ್ಕೆ ಏನಾಗತೈತಿ? ಒಳಗೆ ಹೋಗಿರ್ತೈತಿ. ಹಾಂ.
ಈಗ ಎದ್ರು ನೋಡ್ರಿ ಕಾಕಾರ್. ಎದ್ದ ತಕ್ಷಣ ಟಿವಿ, ಟಿವಿ ಅಂದ್ರೇನ ನ್ಯೂಸ್, ಬರೇ ಬರೇ ಆ ದರ್ಶನ್ ಅವ್ರದ್ದು ನ್ಯೂಸ್ ನೋಡ್ಕೋತ ಕೂತ್ ಬಿಡ್ತಾರೆ.
ಅಯ್ಯಪ್ಪ, ದರ್ಶನ ಒಂದ ತೋರಿಸ್ತಾರ ಅವ್ರ.
ನೀ ನೋಡೋದು ಅದ ಒಂದಲ್ಲ.
ಯಾಕೆ ಅದು ಹೆಂಗೆ ಅವ್ರು ತೋರ್ಸಿದ್ ನೋಡ್ತೀವಿ ನಾವು.
ಸ್ನೇಹಿತರೆ, ಫುಲ್ ಅಂದ್ರೆ ಫುಲ್ ರೆಸ್ಟ್ ಒಳಗೆ ಅದೇನಂತಲೇ ಹೇಳ್ಬೋದು. ಏನೋ ಗೊತ್ತಿಲ್ಲ, ಈ ಚಕ್ಲಿ ನಿಪ್ಪಟ್ಟು ಏನು ಫ್ರೈ ಮಾಡ್ತೀನಲ್ಲ, ಸೊ ಅದು ಫ್ರೈ ಮಾಡಿ ಮಾಡಿ ಅನ್ಕೊಳ್ತೀನಿ. ಥ್ರೋಟ್ ಇನ್ಫೆಕ್ಷನ್ ಟೈಪ್, ಆಮೇಲೆ ಒಂಥರ ಕಫ ಟೈಪ್ ತುಂಬಾ ತ್ರಾಸು ಮಾಡಕತ್ತೈತಿ. ಹೀಗಾಗಿ ರೆಸ್ಟ್ ಮಾಡಕತ್ತೀನಿ ಅಂತಲೇ ಹೇಳ್ಬಹುದು. ಮತ್ತು ನಿಮ್ಗೆ ಲಾಸ್ಟ್ ಬ್ಲಾಗ್ ಒಳಗೆ ತೋರಿಸಿದ್ದೆ ನಾನು, ತೋರಿಸಿದ್ದೆ ಅನ್ನೋಕ್ಕಿಂತ ಹೇಳಿದ್ದೆ. ಏನಪ್ಪ ಅಂತಂದ್ರೆ ಮನೆ ಮುಂದೆ ಏನು ಕಚ್ಚಾ ರೋಡ್ ಅಂತ ಹೇಳ್ತೀವಿ ನಾವು ಇದನ್ನು. ಸೊ ಮಣ್ಣಿನ ರೋಡ್ ಐತಲ್ಲ, ಅದನ್ನು ನಾ ಏನು ಗುದ್ಲಿ ಪೂಜೆ ಆಯಿತು, ಕಾಂಕ್ರೀಟ್ ರೋಡ್ ಮಾಡೋರು ಇದ್ದಾರೆ ಅಂಥೇಳಿ. ಸೊ ಅದಕ್ಕೋಸ್ಕರ ಬೋರ್ಡಿಜನ್ ತರಿಸಿದ್ರು ನೋಡ್ರಿ. ಏನಪ್ಪ ಅಂದ್ರೆ ಆ ಸೈಡ್ ಏನೈತಿ, 24/7 ಅಂದ್ಕೊಳ್ರಿ, ಇಲ್ಲ 24 ಅವರ್ಸ್ ವಾಟರ್ ಕನೆಕ್ಷನದ್ದು ಪೈಪ್ಲೈನ್ ಹಾಕಿದ್ರು. ಬಟ್ ಮನೆಗಳು ಈ ಸೈಡ್ ಅದಾವು, ಪೈಪ್ ಆ ಕಡೆ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿಂದ ಪ್ರತಿ ಮನೆಗೂ ವಾಟರ್ ಕನೆಕ್ಷನ್ ಮೊದಲು ಕೊಟ್ಬಿಟ್ರಾಯ್ತು, ರೋಡ್ ಆದ್ರೆ ಮತ್ತೆ ಆಗಂಗಿಲ್ಲ, ಎಲ್ಲನೂ ಮತ್ತು ರೋಡ್ ಎಲ್ಲನೂ ಬಿಚ್ಚಬೇಕಾಕೈತೆ ಅಂತಂದು ಮೊದಲು ಅದನ್ನು ಮಾಡೋಕೆ ಬೋರ್ಡೇಜನ್ ಬಂದಿತ್ತು. ಸೊ ಅದನ್ನು ನೋಡ್ತಾ ನಿಂತ್ರೆ ನೋಡ್ರಿ ಎಷ್ಟೊಂದು ಮಂಗಗಳು, ಎಷ್ಟು ದಿವಸ ಆಗಿತ್ತು ಅಂತ ಹೇಳ್ಬೋದು. ಇಷ್ಟು ಒಂದೇ ಸರಿ ನೋಡಿ ಅಲ್ಲೊಂದು ಇಲ್ಲೊಂದು ನೋಡ್ತಿದ್ವಿ. ಅವತ್ತಿನ ದಿವಸ ಅಂತೂ ಒಂದು ಏಳೆಂಟು ಇದ್ದವು ಬಿಡ್ರಿ, ಒಂದು ಏಳೆಂಟು ಇದ್ವು. ಮತ್ತು ಎಲ್ಲನೂ ಒಂದೇ ಕಡೆ ಎಷ್ಟು ಸಾಲು ಸಾಲು ಕೂತಿದ್ವು. ಸೊ ಅದೇ ನಾನು ಮಂಜುಳಾ ಅವ್ರಿಗೆ ಹೇಳ್ತಾ ಇದ್ದೆ, ಯಾಕಂದ್ರೆ ನಾವು ಅದನ್ನು ನೀರಿಂದ ಏನು ಕನೆಕ್ಷನ್ ಕೊಡತ್ತಿದ್ರಲ್ಲ ಅದನ್ನು ನೋಡ್ಕೋತ ನಿಂತಿದ್ವಿ. ಸೊ ಎಲ್ಲನೂ ಒಮ್ಮೆ ಬಂದವು ನೋಡ್ರಿ. ಆಮ್ಯಾಗ ಸಾಲಾಗಿ ಆ ಮನೆ ಮೇಲೆ ಕೂತಿದ್ವಿ, ಎಷ್ಟು ಚಂದ ಅನ್ಸಕತ್ತಿದ್ವು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಅನ್ಸಕತ್ತಿದ್ವು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದೇ ರೀತಿಯಾಗಿ ಅಂದರೆ ಹೇಳಿದ್ನಲ್ಲ ನಿಮ್ಗೆ, ಏನಪ್ಪ ಅಂದ್ರೆ ಕಾಂಕ್ರೀಟ್ ರೋಡ್ ಆತಂದ್ರೆ ಮತ್ತು ಅದನ್ನೆಲ್ಲ ಹಡ್ಡಬೇಕಾಕೈತಿ. ಅದಕ್ಕೆ ಬೇಡ, ಅದಕ್ಕಿಂತ ಮುಂಚೆನೇ ಈ ಥರ ಮೊದಲಿಗೆನ ಎಲ್ಲ ನೀರಿನ ಕನೆಕ್ಷನ್ ಪೈಪ್ ಏನೈತಲ್ಲ ಪ್ರತಿ ಮನೆಗೂ ಅಲ್ಲಿವರೆಗೇನು ಅಂದ್ರೆ ತಲುಪಿಸಿ, ನಂತರದಲ್ಲಿ ವಾಟರ್ ಕನೆಕ್ಷನ್ ಅದೆಲ್ಲನೂ ಪೈಪ್ ಗೀಪ್ ಹಾಕಿ ಮೀಟ್ರ್ ಎಲ್ಲ ಕೂಡಿಸಿ ಆದ ನಂತರ ರೋಡನ್ನು ಮಾಡಿದ್ರಾಯಿತು ಅಂತ ಹೇಳಿ ಮೊದಲೇನೈತಿ ವಾಟರ್ ಬೋರ್ಡ್ದವ್ರು ಬಂದಾರ ಅಂತ ಹೇಳ್ಬೋದು.
ಸೊ ಪ್ರತಿ ಮನೆಗೂ ಬೋರ್ಡೇಜನ್ಲೆ ಎಲ್ಲ ತೆಗೆದು ಅದ್ರೊಳಗೆ ಪೈಪ್ಲೈನ್ ಕೊಟ್ಟು ಮತ್ತು ಅವ್ರದ್ದೇ ಆದ ಒಂದು ಮೀಟ್ರ್ ಕೂಡ ಜೋಡ್ಸಕತ್ತಾರ ಸ್ನೇಹಿತರೆ. ಇವತ್ತೇನೈತಿ ಫುಲ್ ಅದನ್ನೆಲ್ಲನೂ ತೆಗೆದು ಪೈಪ್ ಹಾಸ್ತಾರೆ, ನಂತರದಲ್ಲಿ ಬಂದು ಮೀಟ್ರ್ ಕೂಡಿಸ್ತಾರಂತ. ಇದೆಲ್ಲ ಅಂತೂ ಪ್ರೊಸೀಜರ್ ಇಷ್ಟು ಅರ್ಜೆಂಟ್ಲಿ ನಡೆದೈತಿ. ಯಾಕಪ್ಪ ಅಂದ್ರೆ ಕಾಂಕ್ರೀಟ್ ರೋಡ್ ಮಾಡ್ತಾರೆ ಮತ್ತು ಆಮೇಲೆ ತೊಂದರೆ ಆಗೋದು ಬೇಡ, ರೋಡೆಲ್ಲ ಮತ್ತು ಹಾಳು ಮಾಡೋದು ಬೇಡ ಅಂತ ಮಾಡಾಕತ್ತಾರ. But water supply 24 hours water supply ಯಾವಾಗ ಸ್ಟಾರ್ಟ್ ಆಕೈತೆ ಗೊತ್ತಿಲ್ಲ. ಪೈಪ್ಲೈನ್ ಅಂತೂ ಹಾಕಿಡ್ತಾರೆ, ಗೊತ್ತಲ್ಲ ಸ್ನೇಹಿತರೆ. ಹೇಳ್ತಾರೆ ಖರೆ, ಆದ್ರೆ ಅದು ಕಾರ್ಯಾಚರಣೆ ಬರ್ಬೇಕಂದ್ರೆ ಅದು ಎಷ್ಟು ದಿವ್ಸ ಹೋಕೈತೆ ಏನು ವರ್ಷ ಹೋಕೈತೋ ಗೊತ್ತಿಲ್ಲ. ಬಟ್ ಪೈಪ್ಲೈನ್ ಅಂತೂ ಕೆಲಸ ನಡೆದೈತಿ, ಅದು ಒಂದು ಖುಷಿ ಅಂಥೇಳಿ ಒಂದು ಬೆಳವಣಿಗೆ ನೋಡೋಣಂತ ಮುಂದೆ ನೀರು ಯಾವಾಗ ಸ್ಟಾರ್ಟ್ ಆಗ್ತೈತಿ ಏನಂತೇಳಿ. ಸೊ ಈ ರೀತಿಯಾಗಿ ನಡೆದಿತ್ತು. ಇದ್ರದ್ದೆಲ್ಲನೂ ಜವಾಬ್ದಾರಿ ಅಥವಾ ಹೇಳಿ ಮಾಡಿಸೋದಾಗಿರ್ಬೋದು. ಮಂಜುಳಾ ಅವ್ರ ಹಸ್ಬೆಂಡ್ ಟವಲ್ ಒಳಗೆ ಏನಿದ್ದಾರೆ, ಗ್ರೀನ್ ಕಲರ್ ಟವಲ್ ವೈಟ್ ಬನಿಯನ್ ಒಳಗೆ. ಸೊ ನಾವು ಮಾಮ ಅಂತಲೇ ಕರಿತೀವಿ ಅವರಿಗೆ, ಚಂದ್ರು ಮಾಮ ಅಂತ ಹೇಳಿ. ಯಾಕಂದ್ರೆ ನಮಗೆ ಹೇಳಿದೆ ನಿಮ್ಗೆ ಸಾಕಷ್ಟು ಸರಿ, ನಾವು ಒಂದೇ ಫ್ಯಾಮ್ಲಿ ಥರ ಮೊದಲಿನ ಪರಿಚಯ ನಮ್ಗೆ, ಹೀಗಾಗಿ ಮಾಮ ಅಂತಲೇ ಕರಿತೀವಿ. ಭಾಳ ಮುತುವರ್ಜಿಯಿಂದ ಎಸ್ಪೆಷಲಿ ಅವ್ರ ಮನಿದು ನಮ್ಮ ಮನಿದು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಮನೆಯೊಳಗೂ ಕಾಕಾರ ಹೋಗ್ಬಿಡ್ತಾರೆ ಬೆಳಗ್ಗೆನ, ಸೊ ಯಾರು ಇರಂಗಿಲ್ಲಲ್ಲ. ಸೊ ಎರಡೂ ಮನಿದು ನಿಂತವ್ರ ಕರೆಕ್ಟಾಗಿ ಎಲ್ಲಿ ಬರಬೇಕು ಏನು ಬರಬೇಕು ಎಲ್ಲ ಹೇಳಿ ಮಾಡ್ಸಕತ್ತಿದ್ರು ಅಂತಲೇ ಹೇಳ್ಬೋದು. ಅದೇ ರೀತಿ ಪೂರ ಏರಿಯಾದನು ಅಂತ ಹೇಳ್ಬೋದು, ಜವಾಬ್ದಾರಿ ತೊಗೊಂಡಿದ್ರು ಅವ್ರು. ಒಟ್ಟು ಒಬ್ರು ಯಾರು ಇರಬೇಕಲ್ರಿ, ಇದಾಗಬೇಕು ಇದು ಮಾಡಬೇಕು ಅನ್ನೋರು ಇದ್ರೆ ಕೆಲಸ ಸ್ವಲ್ಪ ಇನ್ನೂ ಸ್ವಲ್ಪ ಫಾಸ್ಟ್ ಹೋಗ್ತೈತಂತ. ನಿಧಾನಗತಿ ಇದ್ದಿದ್ದು ಇನ್ನೂ ಒಂಚೂರು ಲಘು ಆಕ್ಕಾವ ಕೆಲಸ ಅಂಥೇಳಿ ಆ ರೀತಿಯಾಗಿ ಚಂದ್ರು ಮಾಮಾರ್ ಬೆನ್ನು ಹತ್ತಿಯೇ ಬಿಟ್ಟಿದ್ರು ಅವರಿಗೆ. ಸೊ ನಾನಿಲ್ಲೇ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಏನೇನು ಮಾಡತ್ತಾರ ಏನೇನಿಲ್ಲ ಎಲ್ಲ ಅಂತ ಅವ್ರು ಹೇಳತ್ತಿದ್ರೆ. ಸೊ ಹಂಗೆ ನಿಂತು ನೋಡ್ತಾ ಇದ್ದೆ. ಹಾಗೆ ಮಂಜುಳಾ ಅವ್ರು ಬಂದ್ರೆ ನಾ ಅದೇ ಹೇಳ್ತಾ ಇದ್ದೆ, ನನ್ನ ಸ್ನೇಹಿತರೆಲ್ಲ ನಿನಗೆ ಕೇಳಾಕತ್ತಾರ, ನೀನು ಫುಲ್ ಬ್ಯುಸಿ ಆಗಿಬಿಟ್ಟು ಗಾರ್ಡನ್ ಮಾಡೋದ್ರಾಗ ಅಂತ ಹೇಳಿ. ಹೌದು ಹೌದು, ಈಗ ಮತ್ತು ಮಳೆ ಬರಾಕತ್ತೈತಿ, ಈಗ ಮಾಡಿದರೆ ಚಲೋ ಆಗ್ತಾವು ಸಸಿಗಳು ಅಂತ ಹೇಳಿ ಹೇಳಾಕತ್ತಿದ್ಲಕ್ಕಿನೂ ಕೂಡ. ಆಮೇಲೆ ನೋಡಿರಿ, ಈಗ ನನ್ನ ಮನೆ ಕಡೆದ್ದು ಮಾಮಾರ ಮನೆ ಕಡೆದ್ದು ಮುಗೀತು. ಈಗ ನನ್ನ ಮನೆ ಕಡೆದ್ದು ಯಾವ ಕಡೆ ಬೇಕು ಏನು ಕೇಳಿದರೆ, ಯಾಕಂದ್ರೆ ಆಲ್ರೆಡಿ ನಾವು ನೀರಿನ ಸಲುವಾಗಿ ಬಿಟ್ಟಿದ್ದೆ ಐತೆ ಪೈಪ, ಅಲ್ಲೇ ಕೊಡಿಸ್ಬಿಡ್ರಿ ಮಾಮ ಅಂತಂದೆ. ಅದನ್ನೇ ಮಾಡ್ತಾ ಇದ್ದಾರೆ ನೋಡ್ರಿ.
ಸ್ನೇಹಿತರೆ ನೋಡ್ರಿ, ಫುಲ್ ತೆಗೆಯೋದಾತ. ಈಗ ಪೈಪ್ ಹಾಕಕತ್ತಾರ ನೋಡ್ರಿ. ಅದನ್ನು ಕೂಡ ನೀಟಾಗಿ ಹಾಕ್ರಿ. ಮತ್ತು ರೋಡ್ ಮಾಡೋ ಮುಂದೆ ಮತ್ತು ಅವರು ಇನ್ನೊಂಚೂರ ಬಂದು ಹಡ್ತಾರಂತ್ರಿ. ಇದನ್ನು ಹಡ್ಡಿನ ಮ್ಯಾಗ ಕಾಂಕ್ರೀಟ್ ಹಾಕ್ತಾರಂದ್ರೆ ರೋಡ್ ಗಟ್ಟಿ ಆಕೈತಂತ. ಸೊ ಅವರೆಲ್ಲ ಮತ್ತು ಅಗಿಯೋ ಮುಂದೆ ಅಥವಾ ಹಡ್ಡೋ ಮುಂದೆ ಪೈಪ್ ಸಿಗಬಾರ್ದು, ಒಂದು ಸ್ವಲ್ಪ ಒಳಗತ್ತ ಹಾಕ್ರಿ ಅಂತನ ಮತ್ತು ಇನ್ನೊಂದು ಸ್ವಲ್ಪ ತೆಗ್ಸಿ ಹೇಳಿ ಹಾಕಿಸ್ತಾ ಇದ್ರಿ ಇಲ್ಲೇ. ಸೊ ಈ ರೀತಿಯಾಗಿ ಪೈಪ್ ಹಾಕಿ ಇಲ್ಲಿಗೆ ಬಿಡ್ತಾರಂತೀಗ. ನಂತರದಲ್ಲಿ ಏನೈತಲ್ಲ, ನಮಗೆ ಎಲ್ಲಿ ಬೇಕಂದ್ರೆ ನಮ್ಮ ಮನೆ ಒಳಗೆ, ಮನೆ ಮುಂದೆ ಅಂದ್ರೆ ಯಾವ ಸೈಡ್ ಬೇಕಲ್ಲ ಅಲ್ಲಿ ಮಟ್ಟ ನಮಗೆ ಆ ಮೀಟ್ರ್ ಕುಂದ್ರಿಸಿ ನಳನ ಕುಂದ್ರಿಸಿ ಕೊಡ್ತಾರಂತ. ಇನ್ನೊಂದು 2 ದಿವ್ಸ ಒಳಗೆ ಬರ್ತೀವ್ರಿ ಅಂತ ಹೇಳಿದ್ರೆ, ಅಂದ್ರೆ ಪ್ರತಿ ಮನೆಗೂ ಇದನ್ನೆಲ್ಲ ಮಾಡ್ಕೋತ ಹೋಗ್ತಾ ಇದ್ದಾರೆ ರೀ ಅವರು. ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾನಂತೂ ಆರಾಮಾಗಿದ್ದೀನಿ. ಆರಾಮಾಗಿದ್ದೀನಿ ಅನ್ನೋಂಗಿಲ್ಲ, ಆರಾಮಿಲ್ಲ ನಿನ್ನೆ ಅಂತ. ನಿನ್ನಂತೂ ಫುಲ್ ಮಲಗಿಬಿಟ್ಟಿದ್ದೆ. ಫುಲ್ ಥ್ರೋಟ್ ಇನ್ಫೆಕ್ಷನ್ ಆಗೈತಿ. ಫುಲ್ ಥ್ರೋಟ್ ಇನ್ಫೆಕ್ಷನ್ ಆಗಿ
ಎರಡು ಗುಡ್ಡೆ ತಗೊಂಡಿಲ್ಲ 10 ರೂಪಾಯಿದ್ದು. ಒಂದು ಬ್ರೆಡ್ ತಗೊಂಡಿನಿ.
ಮಲಗೇ ಬಿಟ್ಟಿದ್ದೆ ನಿನ್ನೆ. ಇವತ್ತು ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಆದ್ರೆ ಮಾರ್ಕೆಟಿಗೆ ಹೊಂಟೀನಿ. ಕೆಲವೊಂದು ಗ್ರೋಸರಿ ಖಾಲಿ ಆಗೈತಿ. ಮತ್ತು ಮನೆ ಮುಂದೆ ಏನೈತಲ್ಲ, ರೋಡ್ ಆಗೋದೈತಿ, ಕಾಂಕ್ರೀಟ್ ರೋಡ್ ಸ್ನೇಹಿತರೆ. ರೋಡ್ ಅದು ಮಾಡಾಕತ್ತರಂದ್ರೆ ಅಲ್ಲಿ ಗಾಡಿ ಅದು ಅಡ್ಡಾಡಂಗಿಲ್ಲ. ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆನ ನಾನು ಸ್ವಲ್ಪ ಸಂತಿ ಹಾಕೊಂಡ್ಬಿಟ್ರಾತಂತ ಹೇಳಿ. ಆರಾಮಿಲ್ಲ ಆದರೂ ಅದ್ರಾಗ ನಾ ಹೊಂಟೇನಿ ನೋಡ್ರಿ. ಸ್ವಲ್ಪ ಎಲ್ಲನೂ ಸ್ವಲ್ಪ ಜಾಸ್ತಿನ ತಂದು ಹಾಕ್ಕೊಂಡ್ರೆ ಮಾಡಕ್ಕೆ ಈಸಿ ಆಕೈತೆ ಅಂತ ಹೇಳಿ ಅದಕ್ಕೋಸ್ಕರ ಕೆಲವೊಂದು ಐಟಮ್ಸ್ ಖಾಲಿ ಆಗ್ಯಾವ, ತಂದು ಇಟ್ಕೊಂಡ್ರಾತಂತ ಈಗ ಹುಬ್ಳಿ APMCಗೆ ಹೊಂಟೇವಿ. ಈಗ ಎಲ್ಲಿದೇವಪ್ಪ ಅಂದ್ರೆ ಶೆಟ್ರ್ ಕಾಲನಿಗೆ ಅದೇವಿ. ಶೆಟ್ರ್ ಕಾಲನಿ ಬಸ್ ಸ್ಟಾಪಿಗೆ ಅದೇವಿ ಸ್ನೇಹಿತರೆ. ದೊಡ್ಡಪ್ಪ ಮನೆಗೆ ಹೊಂಟೇವಿ. ಅವ್ರು ಮೊನ್ನೆ ದಿವಸ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಾರಂತ, ನಮಗೆ ಗೊತ್ತಾನೇ ಇಲ್ಲ. ನಿನ್ನೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಾರಂತ ದೊಡ್ಡಪ್ಪ. ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಭೇಟಿಯಾಗಿ ಹೋದ್ರಾತಂತ ಹೇಳಿ ಈಗ ಮನೆಗೆ ಹೊಂಟೇವಿ. ಸ್ವಲ್ಪ ಮಕ್ಕಳದಾವಲ್ಲ ಮನ್ಯಾಗ, ಬ್ರೆಡ್ಡು ಬಿಸ್ಕೆಟು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ ತೊಗೋಪ ಅಂತ ಕಳ್ಸೀನಿ. ಅದಕ್ಕೋಸ್ಕರ ತೊಗೊಂಡು ದೊಡ್ಡಪ್ಪ ಮನೆಗೆ ಹೋಗೋಣ. ಶೇರ್ ಮಾಡ್ತೀನಿ, ದೊಡ್ಡಪ್ಪ ಅವ್ರನ್ನೂ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಮಾರ್ಕೆಟ್ಗೆ ಹೋಗಿ ಬರ್ತೀನಿ ಸ್ನೇಹಿತರೆ.
ಸೊ ವಿಡಿಯೋನ ಎಂಡೋರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೇನೆ ನೋಡ್ರಿ. ಹೋಗಿ ಬರೋಣಂತ, ಮಳೆ ಇರಬಾರ್ದಪ್ಪ ಅನ್ನಕತ್ತೀನಿ. ಎಲ್ಲಾನು ತರೋದೈತಿ, ಮಾಡೋದೈತಿ. ಇವತ್ತು ನೋಡ್ರಿ, ನಮ್ಮ ತನು ಬಂದಾಳ. ನಮ್ಮ ತನುನ ಕರ್ಕೊಂಡು ಬಂದೀನಿ. ಬೆನ್ನು ಹತ್ತಿದ್ಲ. ಏಯ್, ಹಾಯ್ ಫ್ರೆಂಡ್ಸ್ ಹೇಳು. ನೀ ಸ್ಕೂಲಿಗೆ ಹೋಗಿಲ್ಲ? ಇಲ್ಲಿ ಹೊಳ್ಳೆ ಮಾತಾಡ.
ಅಲ್ಲಿ ಮನ್ಯಾಗ ಹೋಗಿಂದ.
ಹಾಂ, ಅಲ್ಲಿ ಅಕ್ಕಗಳದಾರ, ಅಕ್ಕ ಅಣ್ಣ ಅದಾರಲ್ಲ, ಅವ್ರ ಜೊತೆನೂ ತಿನ್ನಿ ನೀನು. ಸ್ಕೂಲಿಗೆ ಯಾಕೆ ಹೋಗ್ಲಿಲ್ಲ? ರಜೆ ಆಯಿತು. ಇವತ್ತು ಯೋಗ ಡೇ.
ಆಗಿದ್ದೆ.
ಇವತ್ತು ಯೋಗ ಡೇ ಸ್ನೇಹಿತರೆ.
ರೆಡಿ ಆಗಿದ್ದೆ.
ಸೊ ಹಿಂಗಾಗಿ ಬೆನ್ನು ಹತ್ಬಿಟ್ಲಿ ನೋಡ್ರಿ.
ಆಮ್ಯಾಗ ಫೋನ್ ಮಾಡಿದ್ವಿ.
ಕರ್ಕೊಂಡು ಬಂದ್ವಿ ಈಕಿಗೂ.
ಆಮ್ಯಾಗ ಫೋನ್ ಮಾಡಿದ್ವಿ.
ದೊಡ್ಡಪ್ಪ ಮನೆಗೆ.
ಅವಾಗ ಹೇಳಿದ್ರು ನಮ್ಮ ಸಾಸು.
ಯಾರ್ಯಾರು ಅದಾರ ನೋಡೋಣಂತ. ಎಲ್ಲರೂ ವರ್ಕಿಗೆ ಹೋಗಿರ್ತಾರ. ನಮ್ಮ ತಮ್ಮ, ತಮ್ಮನೇ ಐತಿ, ಅವರು ಕೆಲ್ಸಕ್ಕೆ ಹೋಗೋರು.
ಮಂಡೇ ಮಠ.
ನೋಡೋಣ ಸ್ನೇಹಿತರೆ, ಯಾರೆಲ್ಲ ಇದಾರ ಅಂತ ಹೇಳಿ.
ಎಷ್ಟು ದಿನ ಸುಟ್ಟಿ ಹೇಳ್ತಾನ?
ದೊಡ್ಡಪ್ಪ ಮನೆ ಬಂತು ನೋಡ್ರಿ. ಇದೇ ದೊಡ್ಡಪ್ಪ ಅವ್ರ ಮನೆ. ಹೋಗೋಣ ಬರ್ರಿ ಒಳಗಡೆ. ಯಾರು ಕೊಟ್ರು ಚಾಕ್ಲೇಟ್ಸ್? ಪಪ್ಪ ನಿನ್ಗಷ್ಟ? ಹಾಂ, ಬಾ ಮತ್ತೆ. ಹೋದ್ರ ಹೋಗಲ್ಲ ಅಮ್ಮ, ಬಾಗ್ಲತ್ಗಿತ್ತ ಅಮ್ಮ ಅಂತ ಹೋದ್ರು. ಇವ ಇವ ಹೌದನ ಅಪ್ಪ? ಓಯ್ ಗುಂಡಿ, ಆಕೆ ಅವರಪ್ಪ ಬಂದ್ಮೇಲೆ ಒಳಗೆ ಬರ್ತಾ ಅಂತ. ಏನು ಸುದ್ದಿನೇ ಇಲ್ಲಲ್ಲ.
ಸುದ್ದಿ ಬರೆಯವ ಏನ್ ಅಂತ ದೊಡ್ಡ ಸುದ್ದಿ?
ಹಾ?
ಏನ್ ದೊಡ್ಡ ಸುದ್ದಿ?
ಅಲ್ಲ, ಹೇಳಾರ ಹೇಳ್ಬೇಕು, ಹಿಂಗೆ ಮಾಡ್ಸೇವಂತಾರ ಹೇಳ್ಬೇಕು, ಹೊಂಟೇವಂತಾರ ಹೇಳ್ಬೇಕು.
ಹಂಗಲ್ಲ, ಈಗ ಬುಧವಾರ ಹೋಗಿವ. ಇಲ್ಲಿ ಬಂದ್ ಬಳಿಕ ಏ ಅಂತದ್ ಮತ್ತೆ ಏನ್ ಅಂತದ್?
ನಿನ್ನೆ ಕಾಕ ಅಂದ ನನಗೆ.
ಅದ.
ರುದ್ರಾವತಿ ಅಂದ್ಲಂತ.
ಗೊತ್ತಾಗ್ಬೇಡ ಅಂತ ಹೇಳಿದ. ನಿಮ್ಮ ಅಪ್ಪನ ರಾತ್ರಿ ಫೋನ್ ಮಾಡಿದ್ದ.
ಹಚ್ಚಿದ್ರ. ಹಾಂ.
ಅವನು ಇರಪ್ಪಿಲ್ಲ ಅಂತ. ಏನ್ ಅಂತದ್?
ಅದ ಹಚ್ಚಿದ್ರ.
ಕೂಡ್ಬೇಕು. ಏನ್ ಏನ್ ದೊಡ್ಡ ಓಯ್ ಬೈ.
ಆರಾಮದೇನ್ವಾ ನೀನು? ಕಾಲು ಏನಂತಾವ?
ಕಾಲ ಸ್ವಲ್ಪ ಹಂಗ ಇರೋದು ಅದು ಒಂದಿಟ್ಟು. ಕೆಲಸ ಮಾಡಿ ಕೂಡ ಸುಸ್ತಾದಂಗ.
ಹಾಂ, ಅನಿಸ್ತೈತಿ.
ಆತ ಮತ್ತು.
ರೆಸ್ಟ್ ಮಾಡೋದು. ಹಾಂ.
ಮಾಡಕತ್ತ ಏನು ಅನ್ಸಂಗಿಲ್ಲ.
ಹಂಗ ಬೇದ ಮಾಡೋ ಕಡೆ ಲಕ್ಷ್ಯ ಇರ್ತೈತೆ ಅವಾಗ. ಹಾಂ, ಕೆಲಸದ ಕಡೆ ಲಕ್ಷ್ಯ ಇರ್ತೈತಿ.
ಮತ್ತೆ ಚಾಲು ಆಕತಿ.
ತ್ರಾಸ ಆಕತಿ ಮತ್ತೆ.
ಅದೇ ಬಂದಾನ.
ಇವತ್ತು ಬರ್ತಾವ.
ಚಿಕ್ಕನರು ಒಂದು ಹೋಗ್ಯಾಳ.
ಹ್ಞೂ, ಚಿಕ್ಕನರ್ಗುಂದ ಹೋಗ್ಯಾಳ. ಈಗ ನರ್ಗುಂದಕ್ಕೆ ಬರ್ತಾಳೆ. ಅಲ್ಲೇ ಅತ್ತಿಗೆ ಭೇಟಿಯಾಗಿ ಸಂಜೆ ಮುಂದೆ 5ಕ್ಕೇನ ಡೈರೆಕ್ಟ್ ಬಸ್ ಐತಂತಲ್ಲ, ಅದಕ್ಕೆ ಬರ್ತೀನಂದ.
ನೀವು ಉಂಡೆ ಪಂಡಿ ಜೋರು ನಡ್ಕೊಂಡು.
ನಡ್ದೈತಿ ಏನೋ ಒಂದು ಒಟ್ಟು.
ಇರ್ಲಿ ಸಾಕು. ಸಣ್ಣ ಸಣ್ಣ ಇದ್ದದ್ದು ದೊಡ್ಡದ ಸಾಕು.
ಜೀವನ ನಡೆಯುವಂಗಾದ್ರೆ ಸಾಕು.
ಅಷ್ಟೇ.
ಹೆಚ್ಚಿಗೆ ಹೆಚ್ಚಿಗೆ ನಾವು ಬೇಡ.
ಅಗದಿ ತ್ರಾಸ ಮಾಡ್ಕೊಂಡ್ರು ಒಂದು ಚಲೋ ಅಲ್ಲಿ ಇವಾಗ.
ಈಗ ನೋಡಿ, ನಿನ್ನಿಂದ ಮಕ್ಕೊಂಡ ಬಿಟ್ಟೇನಿ. ಏಕ ಮಾಡಿ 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 ಅದು ಕರೆದಿದ್ದು ಇದನ್ನು ತೊಗೊಂಡು ಗಂಟ್ಲನ ಫುಲ್ ಇದಾಗಿ ನಿನ್ನೆ.
ಗಂಟ್ಲ ಇದ ತುಂಬಿಡ್ತದೆ.
ನಿನ್ನೆ ಇಡೀ ದಿವ್ಸ ಎದ್ದೇನೆ ಇಲ್ಲ. ಇವತ್ತು ಎದ್ದೇನೆ ಇಲ್ಲ. ಎದ್ದೇನೆ ಜಳಕ ಮಾಡಿ ಬಂದೇನೆ. ಹುಡುಗಿನ ಮಾಡ್ಕೊಂಡು ಹೋಗಾಳ.
ನಡಿತೈತಿ ಏನು.
ಇದಕ್ಕೆ ಸಂತಿ ಇರಲಿಲ್ಲ. APMCಗೆ ಹೊಂಟಿದ್ನಿ. ಅದ್ರಾಗ ನಿಂದಿರ್ಬೇಕಲ್ವೇ? ನಮ್ಮ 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 ಮೋಜೆ ನಮಗಾಗಿ ಕಾಲು ನೋವು, ಮೈಕೈ ನೋವು ಆಗಿ ಮಕ್ಕೊಂಡೇ ಬಿಟ್ಟೇನಿ. ಅವ್ರ ಅಣ್ಣ ಅಕ್ಕ ಅದಾರಂತ ಅಂದ್ಲಕಿ.
ಯಾರಿಗೆ ಅಜ್ಜ ಕೊಟ್ಟೆವ ಚಾಕ್ಲೇಟ್?
ಅಲ್ಲ.
ಅಮ್ಮಾಗ.
ಅಕ್ಕ, ಅವ್ರ ಅಣ್ಣ ಅಕ್ಕಾಗ.
ಹೌದಾ?
ಅವ್ರು ಹೋಗ್ಯಾರ ಯೋಗ.
ಬಂಗಾರ ನಾವು ಉಣಿಸ್ತೀನಿ.
ಏನು ನೋವು ಐತೇನ್ರಿ ಕಣ್ಣ?
ಏನಿಲ್ಲ ಅವ.
ಏನಿಲ್ಲ?
ಏನಿಲ್ಲ.
ಹಾಂ.
ಏನಿಲ್ಲ.
ಚಲೋ. ಹ್ಞೂ.
ಸಂಸ್ಥೆಯಾಗ ಒಂದು ದವಾಖಾನೆ, ಅವ ಒಬ್ಬಲ್ಲೇ ಡಾಕ್ಟರನ್ನ. ಅಲ್ಲಿ ಸಂಸ್ಥೆಯಾಗ ಒಂದು ಅಂಗಡಿ ತೆಗ್ದ, ಇದನ್ನ ದವಾಖಾನೆ ತೆಗ್ದಾರ. ಚಸ್ಮಾ ಇವನ ಚೆಕ್ ಮಾಡೋದು ಇವನ ಮೇಲೆ ಫುಲ್ಲು ಒಬ್ಬನ ಮೇಲೆ ಬಿಟ್ಟಾರ ಅವ್ರು.
ಒಂದು ಕ್ಲಿನಿಕ್ ಓಪನ್ ಮಾಡಿ.
ಹಾಂ, ಒಬ್ಬನ ಮೇಲೆ ಬಿಟ್ಟಾರ.
ಹಾಂ.
ಅವಾಗ
ಗಾಡಿ ಹಚ್ಚತ್ತಾನ. ಹಾಂ.
ಅವ ಫೋನ್ ಹಚ್ಚಿದ್ದೆ. ಹಿಂಗೆ ಅದು ಅದು ಹೆಂಗೆ ಗೊತ್ತಾಗಿರ್ಕಿಲ್ಲ ನನಗೆ. ಚಸ್ಮಾ ಕಲಿತೀವ ನೋಡ.
ಅಯ್ಯೋ, ಎಲ್ಲಿ ಕಳ್ಕೊಂಡ್ರಿ?
ಅದು ಕಾಲೇಜ್ನಾಗ ಮೀಟಿಂಗ್ ಹೋಗಿದ್ದೆ. ಈ ಮನೆಗೆ ಬಂದೆ ಅವತ್ತು. ಮನೆಗೆ ಬಂದ ಅದು ತಂದನ. ಮುತ್ತಪ್ಪ ಏನಂದ, ಇಟ್ಟದ್ ನೋಡಿದ್ರಪ್ಪ ನಮ್ಮ ಮನ್ಯಾಗ ಇಟ್ಟದ ಅಂದ್ರೆ ಅದು ಎಲ್ಲಿ ಒಟ್ಟ ಸೇವೆ ಅಲ್ಲ. 8 ದಿನ ಹೋಯ್ತು ಹಂಗೆ ನಾನು ಹೋಗ್ಲಿ ಬಿಡಂತಾರೆ. ಕಡೆಗೆ ಒಂದು ದಿವಸ ಇದಕ್ಕೆ ಹೋಯ್ತು ಪ್ಯಾಟಿಗೆ, ಅಗರ್ವಾಲ ಕಡೆ ಹೋದೆ. ಹಂಗಾರೆ ಒಂದು 300 ರೂಪಾಯಿ ಕೊಟ್ಟರೆ ಚೆಕ್ ಮಾಡ್ತಾರೆ ನೋಡೋಣ, ನಂಬರ್ ಬರ್ಕೊಡ ಅಂದ್ರೆ. ಅದು ಅವತ್ತು 300 ರೂಪಾಯಿ ಒಂದು ತಿಂಗಳು ಬಂದವ್ರು ಎಲ್ಲ ಎಲ್ಲ ಫ್ರೀ ಅಂತಲ್ಲಿ. ಚೆಕಿಂಗ್ ಮಾಡಕ್ಕೆ, ಚೆಕ್ ಮಾಡಕ್ಕೆ.
ಚಲೋ ಅದಲ್ಲ. ಹ್ಞೂ.
ಚೆಕ್ ಮಾಡ್ಸ್ಕೊಂಡ್ ಬನ್ನಿ. ಚೆಕ್ ಮಾಡ್ಸ್ಕೊಂಡ್ ಬಂದೆ. ಅವ್ರು ಏನಂದ್ರು, ನಿಮ್ಮ ಎಡಗನ್ ಒಟ್ರೆ ಕಾಣೋದಿಲ್ಲ, ಬಂದು ಬಂದು ಕಾಣೋದಿಲ್ಲ ಅಂದೆ. ಸ್ವಲ್ಪ ಕಾಣ್ತದೆ ರೀ, ಚಸ್ಮಾ ಹಾಕಿರಿ ಕಾಣೋದಿಲ್ಲ, ಚಸ್ಮಾದಾಗ ಒಟ್ಟು ಬಂದು ಒಂದ್ ಸ್ವಲ್ಪ ಅನ್ನೋದು. ಇಲ್ಲ, ಆಪ್ರೇಷನ್ ಮಾಡ್ಲಿಕ್ಕಂದ್ರೆ ನರಾನ ವೀಕ್ ಆಕವ ಅಂತ ಅಂದ.
ವೀಕ್ ಅಕ್ಕ.
ಮತ್ತೆ ಇನ್ನು ಹಿಂಗೆ ಹೇಳ್ಬೇಕು, ಮತ್ತೆ ಹೆಂಗೆ ಬಿಡ್ಬೇಕು ನಾ?
ಹೌದು.
ಹೆಂಗೆ ಮಾಡ್ತೀಪ್ಪ ಮುತ್ತಪ್ಪ ಅಂದೆ. ಹಂಗಾರೆ ಇದೇನು ಬರ್ತದೆ, ಹಂಗಾರೆ ಮಾಂತೇಸಿ ಫೋನ್ ಹಚ್ಚೋಣ ಅಂದೆ. ಮಾಂತೇಸಿ ಏನಂದ, ನಾ ಹೇಳ್ತೇನೆ ಒಬ್ರಿಗೆ ಅಲ್ಲೇ, ನೀವು ಅಲ್ಲೇ ಹೋಗ್ರಿ, ಬೇಕಾದ್ರೆ ನನಗೆ ಅನುಕೂಲ ಆದ್ರೆ ಬರ್ತಾರೆ ಅಂತಂದ. ಆದ್ರೆ ಅವ್ನು ಅನುಕೂಲ ಆಗಿರ್ಕಿಲ್ಲ. ಇವ್ರು ಬಂದ್ರೆ ಅಲ್ಲಿ ಬೆನಕಟ್ಟಿಂದ ಇವ್ರ ಮಗ.
ಹಾಂ, ಬೆಳ್ಕಟ್ಟಿಗೆ ಹೋಗಿದ್ರಂತ. ಹಾಂ.
ಬುಧವಾರ ಮುಂಜಾನೆ ಈಗ 9:30ಗೆ ಬಂದಾರ ಅವ್ರು. 7ಕ್ಕೆ ಕುಂತಾರೆ, 7ಕ್ಕೇನು ಬಸ್ ಇತ್ತಂತೆ. ಬಂದವ್ರ 10 ಗಂಟೆ ಹೋಗೋಣಪ್ಪ ಅಂತಂತ.
ನಂದೇನು ಮತ್ತೆ ತಯಾರ ನನ್ನ ಕೆಲಸ ಮುಗಿಸಿ ಹೋದೆವು.
ಹೌದು. ಹ್ಞೂ ಹ್ಞೂ
10 ಗಂಟೆ ಅಂದ್ರೆ ಅಲ್ಲಿ 10:30ಗೆ ಹೋದೆ. ಡಾಕ್ಟರ್ ನೋಡಿದೆ, ಚೆಕ್ ಮಾಡಿದೆ.
ಹ್ಞೂ
ಅವ್ನು ಬರೋದು ಎಷ್ಟು 11 ಏನೋ 11:30ಗೆ ಬಂದವ.
ಹ್ಞೂ
ಅವ್ನು ಬಂದ ಬಳಿಕ ಚೆಕ್ ಮಾಡಬೇಡ.
ಜೋಶಿ ಅಲ್ಲ?
ಜೋಶಿ ಅಲ್ರಿ, ಜೋಶಿನಲ್ಲ.
ಹಾಂ ಹ್ಞೂ
ಆ ಮೊದಲು ಮಾಂತೇಶಿಯನ ಅಲ್ಲಿ ಒಂದು ಇದ್ರಾಗಿದ್ದವ.
ಗೋಕುಲ್ ರೋಡಿಗಿದ್ದ.
ಹಾಂ, ಗೋಕುಲ್ ರೋಡ್ನಾಗ ಅಕ್ಷಯ ಪಾರ್ಕ್ ಅಂತೇಳಿ ಅಲ್ಲಿ ಮುಗಿದ್ವಿ ನಾವು.
ಹಾಂ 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 ಹಾಂ
ಅವನು ಅಲ್ಲ. ಇದು ಇಲ್ಲೇ ಐತಿ, ಇಲ್ಲೇ ಕೋರ್ಟ್ ಐತಿಲ್ಲ, ಈ ಬಾಲಾಜಿ ದವಾಖಾನೆ ಐತಿಲ್ಲ, ಅದರ ಅಪೋಸಿಟ್ ಐತಿ ಇದು.
ಹಾಂ ದವಾಖಾನೆ. ಹಾಂ ಹೌದನಾ?
ಅದು ಅಂದ್ರೆ ಬಹುತೇಕ ಇಲ್ಲೇ ಐತಿ ನೋಡಿ. ಎಂಥ ಅದು ದವಾಖಾನೆ? ಆಯ್ ಬಡ್ಡ.
ಆಯ್ ಬಡ್ಡಿ.
ಆಯ್ ಬಡ್ಡಿ ಅನ್ನೇ, ಆಯ್ ಬಡ್ಡ.
ಹ್ಞೂ ಆಯ್ ಬಡ್ಡಿ.
ಹಾಂ, ಆಯ್ ಬಡ್ಡಿ ನೋಡಿ.
ಹ್ಞೂ
ಇದು ಮತ್ತೆ ಇವ ಎಲ್ಲ ಇಲ್ಲಿ ಇರ್ತಾನ ನೋಡಿ. ನರುಗೊಂದ ಏನೇನು ಅದಾವ ಗದಗ.
ಹಾಂ, ಗದಗ, ನರ್ಗುಂದ, ಶಿಗ್ಗಾಂವ್, ಕಲಘಟಗಿಗೆ ಹೋದಾನ, ಗಜೇಂದ್ರಗಡಕ್ಕೆ ಹೋದಾನ.
ಇವೊಂದು
ಒಂದೊಂದು ದಿನ ಒಂದೊಂದು ಊರಿಗೆ ಹೋಗ್ತಾನ ನಾವು.
ಇಲ್ಲ, ಅಲ್ಲಿ ಮಾತ್ರ
ಬ್ರಾಂಚಸ್ ಇರ್ಬೇಕು.
ಇರಬಹುದು ಏನಾದ್ರು ಗೊತ್ತಿಲ್ಲ.
ಮತ್ತು ಹಿಂಗೆ ಮಾತಾಡ್ಸಿ ನಂಗೆಲ್ಲ ಊರಾಗ ಒಬ್ಬೊಬ್ಬರ ನೆಟ್ರೆ ಮುಗ್ದ ಹೋತು.
ಇಲ್ಲ ಇಲ್ಲ, ಹಾಂ, ಏನು ಗೊತ್ತಿಲ್ಲ.
ಹಾಂ
ಸೋಮವಾರದಿಂದ ಶುಕ್ರವಾರ ಮಟ್ಟ ಅಷ್ಟೇ ಇರ್ತಾನಂತ ಇವ.
ಹ್ಞೂ
ಶುಕ್ರವಾರ ಸಂಜೆ ಬಾಗಲಕೋಟೆಗೆ ಹೋಗ್ತಾನಂತ ಅವ, ಬಾಗಲಕೋಟೆ ಅಂತ.
ಓ ಹೋ ಹೋ ಹಾಂ
ಅದಕ್ಕೆ ನಮಗೆ ಹೇಳಿದ, ನೀವು ಯಾವಾಗ ಬೇಕಾದ್ರೆ ಮಾಡಿಸಿರ್ ಮಮ್ಮ, ನಾ ಹೇಳಿದೆನಲ್ಲಿ ಅಂದ.
ಹ್ಞೂ
ಎಷ್ಟು ಅಮೌಂಟಪ್ಪ ಅಂತ ಕೇಳಿದೆ.
ಹ್ಞೂ
ಅಮೌಂಟ್ ಭಾಳ ಹೇಳಿದ್ದ, ಏನು ಮರ ಅಂತಂದೆ.
ಹ್ಞೂ
22 ಅವ ಡಾಕ್ಟರ್
ತಿನ್ನ ಚಾಕಿಟ್.
ನಾವಲ್ಲಿ ಬಿ ಎಷ್ಟು
ಯವ್ವ, ಈಗ ನಾಷ್ಟ ಮಾಡಿ ಬಂದೆ.
ತಗೊಂಡಿಟ್ಟ.
ಚಪಾತಿ ಪಲ್ಯ
ಚಪಾತಿ. ಹ್ಞೂ
ಅವ 27,000 ರೂಪಾಯ್ದು ಹಾಕ್ತಾನೆ ಅಂದ.
ಹ್ಞೂ
ಮತ್ತು ಮಾಂತೇಶ್ ನಮಗೆ 22 ಹೇಳನ್ರಿ ಅಂತ ನಾ ಅಂದೆ.
ಹ್ಞೂ
ಅದು ಐತ್ರಿ, ಅದು ಐತಿ, ನೀವು ಯಾವ್ದನ್ನ ಮತ್ತು ಅಷ್ಟೇ ಆಗತ್ತ.
ಹ್ಞೂ
ಅವ್ನು ಡಾಕ್ಟರ್ ಮಾಂತೇಶ್ ಫೋನ್.
ಲೆನ್ಸ್ ಹಾಕ್ಬಿಟ್ರನ ಈಗ?
ಹಾಂ,
ಹ್ಞೂ
ಲೆನ್ಸ್ ಹಾಕ್ತಾರೆ ಮತ್ತೆ.
ಈಗ ಮೊದಲು ಹಂಗೆ ಆ ಕಣ್ಣಿನ ಪರ್ದೆ ತೆಗಿತಿದಾರಲ್ಲ, ಅದು ಇಲ್ಲೇ ಕಾಣ್ತದೆ ಈಗ.
ಹ್ಞೂ ಮಾಡೋದಿಲ್ಲ. ಹ್ಞೂ
ಏ, ತೆಗೆದು ಲೆನ್ಸ್ ಹಾಕ್ತಾರೆ.
ಲೆನ್ಸ್ ಹಾಕ್ತಾರೆ.
ಲೆನ್ಸ ಅದು
ಅದನ್ನ
ಮತ್ತು ಪರಿ ತೆಗಿಲಿಲ್ಲ ಅಂದ್ರೆ ಕಾಣೋದೇ ಇಲ್ಲ ಅದು.
ಮಾಡಿರ್ಬೇಕು ಅಲ್ಲ, ಅದು ತೆಗೆದಿರ್ಬೇಕು, ನಮಗೆ ಹೆಂಗೆ ಗೊತ್ತಾಗಬೇಕು?
ಹ್ಞೂ ತೆಗಿತಾರ್ರಿ,
ಅಲ್ಲ ಅಲ್ಲ, ತೆಗಿತಾರ.
ಹಾಂ, ಈಗ ಮೊದಲು ಬರೀ ಅದನ್ನಷ್ಟೇ ತೆಗಿತಿದ್ದಾರೆ ಮೊದಲಿನ ಕಾಲದಾಗ.
ತೆಗಿತಾರೆ. ಹ್ಞೂ
ಈಗ
ಹಾಂ, ಈ ಅವಾಗ ಲೆನ್ಸ್ ಇದ್ದಿದ್ದಿಲ್ಲ.
ಹ್ಞೂ
ಲೆನ್ಸ್ ಇದ್ದಿರ್ಕಿಲ್ಲ. ಈಗ ಮತ್ತು ಇವ ಸ್ವಲ್ಪ ಮಂತೇಶಿಗೆ ಫೋನ್ ಮಾಡಿದ, ಮತ್ತು ಯಾವ್ದು ಹಾಕ್ಲು ಮಂತೇಶಿ, ನಿಮ್ಮ ಅಮ್ಮಾರು ಬಂದಾರ ಇಲ್ಲೇ ಅಂತಂದು.
ಹ್ಞೂ ಹ್ಞೂ ಹ್ಞೂ
ಹಾಕ್ರಿ ಅಣ್ಣ, ನಾ ಹೇಳಿದ್ದು ಹಾಕ್ರಿ ಅಂತಂದ.
ಹ್ಞೂ
ಅಷ್ಟು 22 ಕಟ್ರ ಅಂತ ಮುತ್ತು ಹೇಳ್ಯಾರ.
ಹ್ಞೂ
ಕಟ್ಟಿದ ಒಂದು 2-3 ಸಾವಿರ ರೂಪಾಯಿ. ಮತ್ತು ಅವು ಚೆಕ್ಕಿಂಗ್ ಮಾಡೋ ಮುಂದೆ ಆ ರೊಕ್ಕ ಬೇರೆ, ಇದು ಬೇರೆ, ಅದು ಕೊಟ್ಟು ಎಲ್ಲ ಕೂಡ ಒಂದು 25.
ಬೇಕದ. 25 ಫಿಕ್ಸ್ 25 ಅದ.
ಹಾಂ, ಇವು ಔಷಧ, ಗುಳಿಗೆ, ಚಸ್ಮಾ, ಅದು ಸುಡುಗಾಡ ಎಲ್ಲ ಮಾಡಿದೆ.
ಹ್ಞೂ
ಅಲ್ಲಿ ಆಪ್ರೇಷನ್ ಮಾಡೋ ಮತ್ತು ಅವರು ಇಂಜೆಕ್ಷನ್ ಮಾಡೋಂಗಿಲ್ಲ ಅವರು.
ಹ್ಞೂ ಈಗೇನು ದೊಡ್ಡದು ಇರೋದಿಲ್ಲ ಅಲ್ಲ.
ಈಗ ಮರಗಟ್ಟಿ ಹಾಂ
ಮಾಡ್ತಾರೆ. ಮಾಡ್ತಾರೆ.
ಎಲ್ಲಿ ಮಾಡ್ತಾರ ಆ ಪಾರ್ಟಿಗಷ್ಟ ಮಾಡ್ತಾರೆ, ಏನು ಅನ್ಸಂಗಿಲ್ಲ, ನೋವು ಅನ್ಸ್ಲಾರ್ದಂಗೆ.
ಡಾಕ್ಟರ್ ಅಂದ ನನಗೆ, ನೀವು ಮಾತಾಡೋಂಗೆ ಇರಲಿ ಅಂತಂದೆ.
ಹ್ಞೂ ಹ್ಞೂ
ನಾನು ನಿಮಗೆ ಮರಗಟ್ಟು ಇಂಜೆಕ್ಷನ್ ಮಾಡಿಲ್ಲ, ನಿಮಗೆ ಸ್ವಲ್ಪ ಕಣ್ಣಿಗೆ ಎಲ್ಲಾರ ಸ್ವಲ್ಪ ನೋವು ಅನಿಸಿದ್ರೆ ನನಗೆ ಹೇಳ್ರಿ, ನಾ ಇಂಜೆಕ್ಷನ್ ಮಾಡ್ತೇನೆ ಅವಾಗ.
ಹ್ಞೂ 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 ಹೇಳ್ಬೇಕು. ಹ್ಞೂ ಹ್ಞೂ ಹ್ಞೂ
ಈಗ ನಾ ಮಾಡಕತ್ತಿಲ್ಲ ಅಂದು ನೋಡ್ಕೊಂತ ನೋಡ್ಕೊಂತ ಹಿಂಗೆ ಒಂದು ಮೇಲೆ ಲೈಟ್ ಬಿಟ್ಟಿದೆ ಹಿಂಗೆ ನೋಡಿದೆ, ತೆಗತನ ತೆಗೆದ ಮುಂದೆ ಮತ್ತೊಂದು ಸ್ವಲ್ಪ 10 ಮಿನಿಟ್ ಆದ ಕೂಡಲೇ ಗ್ಲಾಸ್ ಹಾಕತ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಮೇಲೆ ನೋಡಿ ಮೇಲೆ ನೋಡಿ ಲೈಟ್ ನೋಡಿ ಅನ್ಕೊಂತ ಅನ್ಕೊಂತ 15ರಿಂದ 20 ಮಿನಿಟ್ನಾಗ ಅವ್ರು ಹೆಂಗೆ ರಕ್ತ ನಾ ಏನು ತಿಳ್ಕೊಂಡು ನಾನು ರಕ್ತ ಬರ್ತದೆ ಅಂತ ಮಾಡಿದಾನ.
ಹ್ಞೂ ಮುಗೀತು ನೋಡು. ಹಾಂ ಹಾಂ ಈಗೆಲ್ಲ ಲೇಸರ್ ಟ್ರೀಟ್ಮೆಂಟ್ ಈಗ.
ಹಾಂ, ಮತ್ತು ಅವ್ರಿಗೆ ಬರೀ ಅವ್ರಿಗೆ ಗುಡ್ಡ ಅದು ಗುಡ್ಡ ತೆಗಿತಾರೆ, ಗುಡ್ಡಿ ಒಳಗೆ ಹಾಕ್ತಾರೆ.
ಹ್ಞೂ ಹಾಂ, ಅದು ಖರೀದಿ ಇರ್ತೈತಲ್ರಿ.
ಇಲ್ಲಿ ಈ ಕಡೆ ಏನು ತೆಗಿ ಹಂಗೆ ಕಾಣೋದಿಲ್ಲ ಅವ್ರು.
ತೆಳ್ಳದ ಪಡದೈತೈತಿ, ಅದನ್ನ ಹಿಂಗೆ ಕೊರ ತೆಗಿತಾರ ಅವ್ರ.
ಹಾಂ
ಏನು ಮಾಡತ್ಲ ನೋಡಕಿ, ಚಾಕಿ ಮಾಡಾಕತ್ಲನ.
ಚಾ ಚಾ ಚಾ.
ಹಾಂ, ಅಲ್ಲ ಅಲ್ಲ, ಅದು ತೆಗೆದ ಅಲ್ಲೇ ಹಾಕ್ತಾರೆ ಗ್ಲಾಸ, ಗ್ಲಾಸ್ ಅಲ್ಲೇ ಹಾಕ್ತಾರೆ.
ಯವ್ವ ಬ್ಯಾಡ ಬಾಬಿ,
ಹ್ಞೂ ಇದು ಖರೀದಿ ಇರ್ತೈತಲ್ಲ,
ಎಲ್ಲ ಕೊಡೋದಿಲ್ಲ ಬಾ.
ಹಾಂ, ಕರಿ ಇರ್ತದೆ.
ಅದ್ರ ಮೇಲೆ ಹಾಕ್ತಾರ. ಅದ್ರ ಮೇಲೆ ಪರಿ ಇರ್ತೈತಿ, ತೆಗೆದು ಅದ್ರ ಮೇಲೆ ಹಾಕ್ತಾರ.
ಅದ್ರ ಸೈಜ ಲೆನ್ಸ್ ಹಾಕ್ತಾರೆ.
ಹ್ಞೂ ಈಗೆಲ್ಲ ಫಾಸ್ಟ್ ಹೊರಡ್ರಿ ಈಗ.
ಏನು ನಾ ಏನು ತಿಳ್ಕೊಂಡಿದ್ದೆ, ಕಣ್ ತೆಗಿಬೇಕಂದ್ರೆ ಪೂರ್ತಿ ಇದು ಇದು ಅಡ್ಡ.
ಹ್ಞೂ ಇಲ್ಲ.
ಹಾಂ,
ಹಂಗೆ ಹಿಂಗೆ ಒಂದು ಇಟ ಬ್ಲೇಡ್ ಟೈಪ್ ಇರ್ತೈತೆ, ಅದನ್ನು ತಗೊಂಡು ಹಿಂಗೆ
ಆ ಪೇಪರ್ ಹಾಕಿದ್ರು ಬಿಡ, ಅವು ಪ್ಲಾಸ್ಟಿಕ್ ಹಾಳೆ ಅಂತವು ಹಾಕಿ ಮ್ಯಾಲ ಹಂಗೆ ನೀರು ಸುರಿತಿದ್ದ, ಅದು ಹಂಗೆ ಸೋರ್ತಿತ್ತು ನೀರು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಕಿವಿಗೊಂದು ಹಳ್ಳಿ ಹಾಕಿದ್ರೆ ಇಲ್ಲಿ.
ಹ್ಞೂ
Operation ಹಾಕಿತ್ತು ಈಗ ಛಾಯಾಸನ್ ಕಳ್ಕೊಂಡಿದ್ರು ಅವ್ರು.
ಚಲೋ ಆತ್ ಬಿಡ ಆಗಿದ್ದು.
ಅದು. ಹಾಂ,
ಚಾಗಿ ಯಾಕೆ ಮಾಡಾಕತ್ತಿ ಈಗ?
ಚಾ
ಏನು ಹೊರಗಿನವ್ರನ್ನ
ಹಂಗಲ್ಲ, ಅದು
ಹೆಂಗ
ನಾಷ್ಟಾ ಚಾ?
ಇದು ಚಸ್ಮಾ ಕಲೀಲಿಕ್ಕೆ ನಾನು ಅಕ್ಕ ಲಕ್ಷ ಬರ್ದಿಕ್ಕಿಲ್ಲ, ನಮಗೆ ಹೆಂಗೆ ಗೊತ್ತಾಗ್ಬೇಕು ಅದು.
ಹಾಂ, ಅದ ಗೊತ್ತಾಕಿದ್ದಿಲ್ಲ.
ಅವನು JSSದಾಗ ಅವತ್ತು ಮೀಟಿಂಗ್ ಬರ್ರಿ ಅಂತ ಕರೆದವರು ಹೋದದ್ದು. ಅದರ ಬರೋ ಮುಂದೆ ತಂದನ ನೆನಪೈತೆ.
ಹ್ಞೂ
ಅಲ್ಲೇ ಬಿಟ್ಟು ಬಂದಿರ್ಬೇಕು ಅವ್ರು.
ಮುತ್ತಪ್ಪ ಏನಂದ, ಇಲ್ಲಿ ತುಪ್ಪ ಇಲ್ಲೇ ನಾನು ನೋಡಿದನು, ನಾ ಸಾಯಂಕಾಲ ಬಂದು ನೋಡ್ದಂದ.
ಹ್ಞೂ
ಎಲ್ಲ ಹುಡುಕಿ ಬಿಡಿ, ಸಿಗಂಗಿಲ್ಲ.
ಅವನು ಹುಡುಕ್ಯಾಡ, ನಾವು ಹುಡುಕ್ಯಾಡುದು, ಅದೇ ಎಲ್ಲಿ ಬಿತ್ತು ಹೋಗ್ಬಿಡ ಅಂತೇಳಿ ಸುಮ್ಮನೆ ಬಿಟ್ಟು.
ಹ್ಞೂ ಎಲ್ಲ ಹೊರಗೆ ಬಿದ್ದಿರ್ಬೇಕು, ಅದು ಮನ್ಯಾಗ ಇದ್ರೆ ಸಿಗ್ತಿತ್ತು ಅದು.
ಮನ್ಯಾಗ ಸಿಗುತ್ತೆ ಅರ್ನಾನ್ ಸುಜಾತ.
ಹ್ಞೂ ತನು, ಗಿರ್ನಿ ಚಾಲು ಆಗೈತೆ ನಿಂದ, ನಡಿ ಬರೋಣಪ್ಪ. ಹಾಂ ನೋಡ್ರಿ, ಅವೆಲ್ಲ ಸ್ವಲ್ಪ ಡ್ರಾಪ್ ಗಿಪ್ ಕರೆಕ್ಟ್ ಹಾಕಿಸ್ಕೋರಿ, ಮತ್ತೆ ಬರ್ತೇನಂತ.
ಇಲ್ಲ, ಅಲ್ಲಿ ಇದು ತಗೋತಾರೆ.
ಬರ್ರಿ ಬರ್ರಿ ಬರ್ರಿ.
ಹಾಂ, ಕಡೆಗೆ ನೀವರ ಬರ್ರಿ, ಚೊಕ್ಕ ಆರಾಮಾದ್ರೆ ಅಂದ್ರೆ
ಅಲ್ಲೇ
ಎಲ್ಲಿ ಎಲ್ಲಿ ಬರ್ತೀವಿ ಬಿಡಿ ಹಂಗೆ ನಮಗೆ ಅಡ್ಡ ನಾವು ಹಂಗಲ್ಲ ಕೇಳಿಲ್ಲ, ಪ್ರಾಕ್ಟೀಸ್ ಇದಕ್ಕೆ ಬಿಟ್ಟೆ ಬಿಟ್ಟೆ ನೀ ಈಗ ಒಟ್ಟು
ಬರ್ತೇನಂದ್ರಿ, ಬರಲಿಲ್ಲ. ಹಾಂ, ಬರ್ತೇನವಾ ಬಾಯಿ ಒಂದು 2 ದಿನ ಅಂದ್ರೆ ಬರಲೇ ಇಲ್ಲ ಅಲ್ಲಿ. ಹೋಲ್ ಬಿಡ, ಅವ್ರು ಮಾಡ್ತಾರಲ್ಲ, ಆಗೋದಿಲ್ಲ ಸುಳ್ಳು
ಏನಂತ ಹೋಗಕ್ ಇಲ್ಲ, ಮನೆ ಏನ ಅವ್ರ.
ಪ್ಯಾಟಿ ಪ್ಯಾಟಿ ಬಿಟ್ಟು ಭಾಳ ಸದ್ದಿಗೆ.
ಆಗೋದಿಲ್ಲ. ಈಗ ಮೊದಲೇ CBTನೂ ಇಲ್ಲ, ಬಸ್ ಹಿಡಿಯಾಕಲ್ಲೇ ಎಲ್ಲ ತಾಪತ್ರೆ ಭಾಳ ಅದಾವು.
ಹಾಂ, ಅದಕ್ಕೆ
ಹಿಂಗಾಗಿ
ಅವ್ರೇನ ಗಾಡಿ ಮ್ಯಾಗ ಹೋಗಿ ಪಟ್ನ ಬಂದ್ಬಿಡ್ತಾರೆ.
ಹಾಂ ಹಾಂ ತೊಗೊಂಬರ್ತಾರ ಅವ್ರು.
ಹಾಂ, ಚಲೋ ಆತು.
ಪ್ಯಾಟಿ ಪ್ಯಾಟಿ ಬಿಟ್ಟೆ ಬಿಟ್ಟೆ ನೀ.
ಆಯ್ತಾ, ಸುಟ್ಟಿ ಇದ್ದಾಗ ಹೋಗ್ಬಿಡ್ತಾರೆ.
ಈಗ ಅಡ್ಡಾಡೋದು ಚಲೋ ಅಲ್ಲಿ ತಗೋರಿ ಅದು, ಆರಾಮ್ ಮನ್ಯಾಗ ಇರ್ರಿ.
ಹಾಂ ಹಾಂ, ಹ್ಞೂ,
ಬರ್ನ ಬೇ, ನಡಿಯುವ.
ಬಾಯ್.
ಬರ್ರಿ ಮತ್ತೆ ಯಾವಾರ.
ಬರ್ತೇನೆ ತಗೋಬೇ.
ನೀವು ಬರ್ಬಾರ್ರಿ.
ಏನು ಬರ್ತಾರೆ, ಬರ್ತೇನೆ ಅಂದ್ಬಿಟ್ರೆ ಮುಗೀತದ.
ಬರ್ತೇನೆ ಅಂದ್ರೆ ನೋಡಿ ಬರಲೇ ಇಲ್ಲ. ಬರ್ತೇನೆ ಬರ್ತೇನೆ.
ಸ್ನೇಹಿತರೆ, ನೋಡಿದ್ರಲ್ಲ, ದೊಡ್ಡಪ್ಪ ಅವ್ರನ್ನ ಭೇಟಿ ಆದ್ವಿ. ಈಗ ಶೆಟ್ರ್ ಕಾಲನಿ ಒಳಗನ ಚಿಕ್ಕಮ್ಮ ಅವ್ರ ಮನೇನೂ ಆಗೈತಿ, ಗೊತ್ತಿರ್ಬೋದು ನಿಮ್ಗೆ. ನಮ್ಮ ಹುಬ್ಳಿ ಕಾಕರ ಮನೇನು ಈಗ ಇಲ್ಲಿನ ಆಗ್ಬಿಟ್ಟೈತಿ, ನಿಯರ್ ಒಂದು 5 ನಿಮಿಷದ ದಾರಿ. ಸೊ ಆ ಮನೆಗೆ ಹೋಗಿ ಚಿಕ್ಕಮ್ಮವ್ರನ್ನೂ ಭೇಟಿಯಾಗಿ ಹೋಗೋಣಂತ. ಭಾಳ ದಿವಸ ಆತ ಹೋಗೇ ಇಲ್ಲ, ಭೇಟಿನೂ ಆಗಿಲ್ಲ. ತಗೋ ಏನಾರ ಅವ್ನು ಕೊಡು. ಅಲ್ಲೇ ಸ್ವಲ್ಪ ಭೇಟಿಯಾಗಿ ಮಾರ್ಕೆಟಿಗೆ ಹೋಗೋಣ ನೋಡ್ರಿ. ಸೊ ಹೊರಬಿದ್ರೆ ಹೀಗೆಲ್ಲ ಆಕೈತಿ. ನಾವು ಹಗಲೆಲ್ಲ ಬರಂಗಿಲ್ಲ, ಬಂದಾಗ ನಾ ಎಲ್ಲಾರನ್ನೂ ಭೇಟಿ ಆಗೋದು. ಚಿಕ್ಕಮ್ಮವ್ರ ಮನೆಗೆ ಹೋಗಿ ಮಾರ್ಕೆಟಿಗೆ ಹೋಗೋಣಂತ ಬರ್ರಿ, ಭೇಟಿ ಆಗೋಣಂತ. ಬಂದೀವಿ ನೋಡ್ರಿ ಚಿಕ್ಕಮ್ಮ ಅವ್ರ ಮನೆಗೆ, ನಮ್ಮ ಕಾಕಾರ ಮನೆಗೆ, ಶಿವ ಕಾಕನ ಮನೆಗೆ ಬಂದ್ವಿ, ಹುಬ್ಳಿ ಕಾಕನ ಮನೆಗೆ ಬಂದ್ವಿ ನೋಡ್ರಿ. ಇದು ಅವ್ರ ಮನೆ. ಹಾಗಿರಿ.
ಹಾಯ್, ಬರ್ರಿ ಒಳಗೆ.
ಸ್ಕೂಲ್ ಇಲ್ಲ?
ಸೂಟಿ ಇಲ್ಲ, ಇತ್ತ.
ಹ್ಞೂ.
ನಂಗೂ ದೌಡು ಹೋಗಕ್ಕಾಗ್ಲಿಲ್ಲ.
ಅಯ್ಯವ್ವ, ತಂಪೈತಿ ಬಿಡು.
ಇಬ್ಬರ ಬಂದ್ರಿ?
ಅದಾ ಅಲ್ಲಲ್ಲೇ ಚಟಿ ಮ್ಯಾಟಿ.
ಅವ ಬಂದಿಲ್ಲ ಆದರ್ಶ?
ಇಲ್ಲ.
ಬಂದಿಲ್ಲ.
ಅವ ಅವ್ರ ಅಪ್ಪನ ಜೊತೆ ಶೋಕೇಶ್ ಸ್ವಚ್ಛ ಸ್ವಚ್ಛ ಮಾಡೋದು ಈಗ ಅಂತ ಇವತ್ತು ಕೆಲಸ ಅದಾವ, ನಾವು ಅಲ್ಲಂದು.
ಹಾಂ.
ಏ ಒಲ್ಲೆಪ್ಪ, ನಾ ಶೋಕೇಶ್ ಸ್ವಚ್ಛ ಸ್ವಚ್ಛ ಮಾಡ್ಬೇಕಂತ.
ಹಲೋ, ಹಾಂ, ಹೇಳ. ಹಾಂ. ಗೊತ್ತಾಗ್ಬೇಕಲ್ಲ.
ಅಕ್ಕಾಗೊಂದು ಕುರ್ಕುರೆ ಇಡ, ಚಾಕ್ಲೇಟ್ ಕುರ್ಕುರೆ ನೀ ತಿನ್ನು.
ಇಲ್ಲ ಶಾಲೆಗೆ.
ಇಲ್ಲ ಅಣ್ಣ.
ಸರ್.
ಮಮ್ಮಿ ಬ್ಯಾಡ ಅಂತ ಬೈಸಲು.
ಇಲ್ಲೇ ಮಾಡಿದ್ಯಾ?
ಇಲ್ಲ.
ಅವತ್ತು ಬಂದಿದ್ದೆ ನೋಡಿದಿಲ್ಲ ನಾನು.
ಹಾ, ಬಂದಿದ್ದೆಲ್ಲ.
ಹ್ಞೂ.
ಮತ್ತೆ ಕ್ಲಾಸ್ ಇದು ಮಾಡ್ಯಾರ.
ಚಿಂಟು ಕಾರ್ ಚಾವಿ ಇಟ್ಕೊಂಡು ಹೋಗ್ಬಿಟ್ಟಿದ್ದ.
ಅಯ್ಯೋ ಅಯ್ಯೋ, ಹಾಂ.
ಶಾಲೆಗೆ ಅವತ್ತು ಇಸ್ಕೊಂಡಲ್ಲಿ ನಿನ್ನ ಕಡೆ.
ಹಾಂ ಹಾಂ.
ಹಾಂ, ಇಸ್ಕೊಂಡೆ ಚಾವಿ ಅಂತಂದೆ, ಇಸ್ಕೊಂಡು ಕಿಸದ ಇಟ್ಕೊಂಡ್ಬಿಟ್ಟ, ನಂಗೂ ನೆನಪೇ ಇಲ್ಲ ಅದು.
ಹಾಂ, ಒಂದಿಟ್ಟು ಫ್ಯಾನ್ ಹಾಕ್ಲೆ.
ಆಮ್ಯಾಗ ಅದು ಅಂಗಡಿಗೆ ಬಾಡಿಗೆ ಬರ್ತಲ್ಲ ಮಂಜಪ್ಪಂದ.
ಹಾಂ.
ಅಯ್ಯೋ ಅಂತೇಳಿ ಮತ್ತೆ ಬೈಕ್ ತೊಗೊಂಡು ಹೋದೆ, ಅವ್ನ ಕ್ಲಾಸ್ ಬಂದ್ರೆ ಇವನ್ ಕ್ಲಾಸ್.
ಹಾಂ, ಹೆಂಗೈತೋ ಸ್ಕೂಲ್?
ಚಲೋ ಇದೆ.
ಚಲೋ ಐತಿ? ಟೀಚಿಂಗ್ ಅದು ಹೆಂಗೈತಿ?
ಟೀಚಿಂಗ್ ಇನ್ನೂ ಅಷ್ಟೇ, ಇನ್ನೂ ಶುರು ಮಾಡಿಲ್ಲ.
ಶುರು ಮಾಡಿಲ್ಲ. ಇಲ್ಲಿದ್ದು ಬೆಟ್ರ, ಅಲ್ಲಿದ್ದು ಬೆಟ್ರ?
ಎರಡು ಸ್ವಲ್ಪ ಸೇಮ್ ಅದ.
ಹೌದಾ? ಹಂಗಂದ್ರೆ ಅಡ್ಡಿ ಇಲ್ಲ. ಫ್ರೆಂಡ್ಸ್ ಆಗ್ಯಾರ?
ಹಾಗೆ.
ಹ್ಞೂ. ಬಸ್ಸಿಗೆ ಹುಷಾರ.
ಹಾಂ.
ಹಾಂ, ನೋಡ್ಕೊಂಡು ಕ್ರಾಸ್ ಅದು ಮಾಡ, ನೋಡ್ಕೊಂಡು ಅಡ್ಡಾಡ, ಅವಸರ ಮಾಡಬೇಡ.
ಬಸ್ಸಿಗೆ ಹೋಕೆ, BRTCಗೆ ಹೋಕೆ.
ಹಾಂ, BRTC.
ಹ್ಞೂ.
ಹಾಂ.
ಪಾಸ್.
ಇಷ್ಟು ಲಘು ಕೊಡೋದಿಲ್ಲ. ಫೀ ರೆಸಿಟಿ ಅವು ಇವೆಲ್ಲ ಇಸ್ಕೊಂಡು.
ಕೋರ್ಟ್ ಸರ್ಕಲ್ ಐತಿ.
NTTF, ಹಾಂ.
NTTF Lakshmi talkies ಕಡೆ.
ಲಕ್ಷ್ಮೀ ಟಾಕೀಸ್ ಕಡೆ ಇಳಿಸ್ತಾರನ ಅವ್ರು?
ಹಾಂ, ಮತ್ತೆ ಅಲ್ಲಿ.
BRTS ಆದ್ರೆ ಅಲ್ಲೇ, ಹಾಂ.
ಅಲ್ಲಿ ಸೀದ ಮ್ಯಾಗ ಹೋಗು.
ಹಾಂ, NTTF stop ಇಲ್ಲನೇ?
NTTF ಅಲ್ಲಿ ಮಾಡ್ಯಾನ.
ಹಾಂ, ಪ್ರಕಾಶ್ ಬಾಯ್ ಅಂಗಡಿ ಮುಂದೆ ಐತಲ್ಲ ಅಲ್ಲೇ, ಹಾಂ.
ಮತ್ತೆ ಕೋರ್ಟ್ ಸರ್ಕಲ್ ಅಂದ್ರೆ ಎಲ್ಲಿ ಮಾಡ್ಯಾನ? ಬಸಪ್ಪ ಖಾನಾವಳಿ ಕಡೆ ಮಾಡ್ಯಾನ.
ಹಾಂ, ದೊಡ್ಡ ಮಾದಗಿರಿ ಒಬ್ನ ಒಬ್ನ ಬಸ್ಸಿಗೆ ಅಡ್ಡಾಡಕತ್ತ. ಹಾಂ.
ಮದುವೆ ಮಾಡೋಕೆ
ಅವ್ರ ಅಣ್ಣನ ಮಾಡೋದು ಈಗ ಮೊದಲು. ಅವ್ರ ಅಣ್ಣಗೆ ಅರ್ಜೆಂಟ್ ಐತಿ ಈಗ. ಬಂದಿದ್ದಂತಲ್ಲ, ಹಂಗ ಬಂದಿದ್ದನ? ಹಾಂ, ಮನೆ ನೋಡ್ದಂಗ ಆತು, ಬೆಟ್ಟ ಆದಂಗ ಆತು.
ಮದುವೆ ಮಾಡಿದ್ರು ಇಬ್ರು ಕೂಡಿ ಸಾಲಿ ಹೋಗೋದು BRTSಗೆ.
ಅದಕ್ಕೆ ಬಂದ್ರ ಅಂತೇಳಿ ಬಂದಿದ್ದ.
ಹಾಂ.
ಬರ ನೀನೇ ದೊಡ್ಡ ಬಿಡಿ, ನಿನ್ ತಲೆಗೆ ಐತೆ ಗೀತೆ ಎಲ್ಲ.
ಹಂಗೇನಿಲ್ಲ.
ಏ, ನಾ ಮೊನ್ನೆ ನೋಡಿದ್ನಲ್ಲ, ಮೊನ್ನೆ ನೋಡಿದ್ನಲ್ಲ.
ಯಾಕೆ?
ನಿಮ್ ಸರ್ ನಾವು ಕ್ಲಾಸ್ ಸರ್ ನಾವು ತಿದ್ದಲ್ಲ.
ಇಲ್ಲ, ಈಗ ಮತ್ತೆ ಸಿ ಕ್ಲಾಸ್ ಹಾಕ್ಯಾರ.
ಬೆನ್ಕಟ್ಟಿಗೆ ಹೋಗ್ಲೇ ಇಲ್ಲ ನಾ ಮತ್ತೆ?
ಹೋಗ್ಲಿಲ್ಲವ, ಅವತ್ತ ನೆಗಡಿ ಫುಲ್ ಜೋರು.
ಹೌದು.
ಎಲ್ಲರ್ಕಿಂತ ಮೊದಲು ಹೊಂಟ ಇರ್ದಕ್ಕೆ ನಾನು.
ಹಾಂ.
ಬರ್ರಿ ಬರ್ರಿ ಅಂತೇಳಿ ಎಲ್ಲರಿಗೂ ಹೇಳ್ದಕ್ಕೆ ನಾನು ಅವತ್ತ.
ನನಗೆ ಗೊತ್ತೈತಿಲ್ಲ, ಅದಕ್ಕೆ ಫೋನ್ ಮಾಡಿದ್ದು ನಂಗೆ.
ನೀ ಬಾಡಿಗೆ ಹೋಗಿದ್ದಲ್ಲ ಅವತ್ತು?
ಫುಲ್ ಅವತ್ತ ಏನು ನಾಷ್ಟ ಮಾಡಿದೆ, ಅವ್ನು ಶ್ರೀಮಂತ ಊರಿಗೆ ಹೋದ.
ಬಾಡಿಗೆ. ಹಾಂ.
ಅವ ಹೋಗಿ ಹೋಗತ್ ನಾಷ್ಟ ಕೊಟ್ಟು ಮಕ್ಕೊಂಡಾಗ ಸಂಜೆ 7 ಗಂಟೆಗೆ ಇದ್ದೇನೆ.
ಕೆಸರುಗೊಬ್ಬದವ್ರು.
ಬಂದಿದ್ದ.
ಅವ್ರ ಮಗನ್ನ ಹೊರೂರಾಗ ಹಾಸ್ಟೆಲ್ನಾಗ ಹಾಕ್ಯಾರ ಅವರು. ಬಿಡಾಕ್ ಬಂದಿದ್ರು ಅವ್ರು. ಅಲ್ಲಿ ಬಂದಿದ್ರಲ್ಲ ಅವಾಗ ಒಂದ್ಸರಿ.